Shreevari kannada vykarana ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿಯ ತಿಳಿ ಕನ್ನಡದ ಹಕ್ಕಿ ಗೂಡುಗಳ ನಿಗೂಢ ಜಗತ್ತು, ಕಾಫಿ ಕಪ್ಪು ಮತ್ತು ಟುಸೋಡ್ ಮ್ಯಾ ವ್ಯಾಕ್ಸ್ ಮ್ಯೂಸಿಯಂ, ನನ್ನ ಗೋಪಾಲ ಈ ಒಂದು ನಾಲ್ಕು ಪಾಠಗಳ ವಿರೋಧಾರ್ಥಕ ಪದ ಮತ್ತು ತತ್ಸಮ ತದ್ಭವ ರೂಪಗಳನ್ನು ಈ ಒಂದು ಕ್ಲಾಸಸ್ಸಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಎಕ್ಸಾಮ್ ಟೈಮಲ್ಲಿ ಈಸಿ ಆಗುತ್ತೆ ಈ ಥರ ನೀವು ಬಿಡಿಸಿ ಬಿಡಿಸಿ ಓದೋದ್ರಿಂದ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ, ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ರೆಫರ್ ಮಾಡಿ. Let's start the class. ಮೊದಲೇದು ಹಕ್ಕಿಗೂಡುಗಳ ನಿಗೂಢ ಜಗತ್ತು. ಈ ಒಂದು ಪಾಠದ ವಿರುದ್ಧಾರ್ಥಕ ಪದಗಳು ಸಹಜ, ಅಸಹಜ, ನಿರ್ಜೀವ, ಜೀವ, ಸ್ಪರ್ಶ, ಅಸ್ಪರ್ಶ, ನಿರಾಕರಿಸು, ಸ್ವೀಕರಿಸು, ನಿರ್ಜೀವ, ಜೀವ. ಅದು ಎರಡು ಸತಿ ರಿಪೀಟ್ ಆಗಿದೆ. ನಿಮಗೆ ಯಾವುದೇ ಆಗಲಿ ಗ್ರಾಮರ್ ಪಾರ್ಟ್ಸ್ ವಿರುದ್ಧಾರ್ಥಕ ಪದದಲ್ಲಿ ಒಂದು, ಮೀನಿಂಗ್ಸಲ್ಲಿ ಒಂದು, ಎಲ್ಲದರಲ್ಲಿ ಒಂದೊಂದೇ ಕೇಳೋದು ಅವರು ಎಕ್ಸಾಮಲ್ಲಿ. ತತ್ಸಮ ತದ್ಭವ ರೂಪ ವರ್ಷ, ವರುಷ, ಅಚ್ಚರಿ, ಆಶ್ಚರ್ಯ, ದನಿ, ಧ್ವನಿ, ಜ್ಞಾನ, ಜಾನ, ಜನ್ಮ, ಜನುಮ. ಎಕ್ಸಾಮಲ್ಲಿ ಒಂದು ವರ್ಷ ಅಂತ ಕೊಟ್ಬಿಟ್ಟು ಇದರ ತದ್ಭವ ರೂಪ ಬರೆಯಿರಿ ಅಂತ ಒಂದು ಒನ್ ಮಾರ್ಕ್ಸ್ಗೆ ನಿಮಗೆ ಕೇಳ್ಬೋದು. ಟುಸೋಡ್ ವ್ಯಾಕ್ಸ್ ಮ್ಯೂಸಿಯಂ ಈ ಪಾಠದ ತತ್ಸಮ ತದ್ಭವ ರೂಪ ಸ್ತಂಭ, ಕಂಬ, ಸಂತಸ, ಸಂತೋಷ, ನಿದ್ರೆ, ನಿದ್ರಾ, ಮೂರ್ತಿ, ಮೂರುತಿ, ಸಾವಿರ, ಸಾಸಿರ, ತಾಣ, ಸ್ಥಾನ. ನನ್ನ ಗೋಪಾಲ ಈ ಪಾಠದ ವಿರುದ್ಧಾರ್ಥಕ ಪದ ಕರುಣೆ, ನಿಷ್ಕರುಣೆ, ತುದಿ, ಬುಡ, ಮುದುಡು, ಅರಳು, ಸ್ವೀಕರಿಸು, ತಿರಸ್ಕರಿಸು, ಬಡತನ, ಸಿರಿತನ, ಅಜ್ಞಾನ, ಜ್ಞಾನ. ತತ್ಸಮ ತದ್ಭವ ರೂಪ ಸಂಜೆ, ಸಂಧ್ಯಾ, ಜನ್ಮ, ಜನುಮ, ಯೋಗಿ, ಜೋಗಿ, ಭಕ್ತಿ, ಬಕುತಿ, ಬಿತ್ತರ, ವಿಸ್ತಾರ. ತತ್ಸಮ ತದ್ಭವ ರೂಪ ಸಿರಿ, ಶ್ರೀ, ಬನ, ವನ, ಮಲ್ಲಿಗೆ, ಮಲ್ಲಿಕ, ಸಂಪಿಗೆ, ಚಂಪಕ, ಹಕ್ಕಿ, ಪಕ್ಷಿ.
ಕಾಫಿ ಕಪ್ಪು ಪಾಠದ ತತ್ಸಮ ತದ್ಭವ ರೂಪ ವರ್ಷ, ವರುಷ, ಸಂತೋಷ, ಸಂತಸ, ಶಾಲೆ, ಶಾಲಾ, ಆಸೆ, ಆಶಾ. ವಿರುದ್ಧಾರ್ಥಕ ಪದಗಳು: ಹಳೆಯ, ಹೊಸತು, ಆಸೆ, ನಿರಾಸೆ, ಸಂತೋಷ, ದುಃಖ, ರುಚಿ, ಅರುಚಿ, ಸಾಧಾರಣ, ಅಸಾಧಾರಣ. ನಿಮಗೆ ಈ ಒಂದು ನೋಟ್ಸ್ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಧನ್ಯವಾದಗಳು.